ಈಗಾಗಲೇ ಧರ್ಮಸ್ಥಳ ಗ್ರಾಮದ ಬಂಗ್ಲೆಗುಡ್ಡೆ ಅಂದರೆ ನೇತ್ರಾತಿ ನದಿಯ ಸ್ಥಾನಘಟ್ಟದ ಪಕ್ಕದಲ್ಲಿರುವ ದೊಡ್ಡ ಗುಡ್ಡೆ ಅರಣ್ಯ ಪ್ರದೇಶ ಅದು ಅದರಲ್ಲಿ ಇವತ್ತು ಏನೋ ಸೌಜನ್ಯ ಮಾವ ಮಾವರನ್ನು ಮಾಜರ್ ಪರೀಕ್ಷೆಗೆ ಕರ್ಕೊಂಡು ಹೋಗುವಾಗ ತೋರಿಸಿರುವಂಥ ಆಸ್ತಿ ಪಂಜರ ಎರಡನೇ ರೀತಿಯ ದಿನಾನೂ ಮಾಜರ್ ಮಾಡಿ ತಿರ್ಗಾ ಬರ್ತಾ ಇರುವಾಗ ತೋರಿಸೋ ಆಸ್ಥಿ ಪಂಜರ ಇದೇ ವಿಷಯದಲ್ಲಿ ಏನೋ ಒಂದು ತೆಗೆಯುವ ಕಾರ್ಯಕ್ರಮ ಆಡ್ತಾ ಇದೆಯಾ ಇಲ್ಲವೋ ಅದನ್ನು ಮಾಜರು ಮಾಡೋದಾ ಏನೋ ಗೊತ್ತಾಗ್ತಾ ಇಲ್ಲ ಏನೊಂದು ನಡೀತಾ ಇದೆ ಇವತ್ತು ಗುಡ್ಡದ ಮೇಲೆ ನಾನು ಕೇಳ್ತಾ ಇರೋದು ಏನೋ ಧರ್ಮರಕ್ಷಣೆ ಅಂತ ತುಂಬ ಜನ ಬಂದಿದ್ದಾರಲ್ಲ ಸ್ವಾಮಿ ಇನ್ನೊಂದು ವಿಷಯ ಮಾಡಿ ನೀವು ಇನ್ನು ಧರ್ಮರಕ್ಷಣೆ ಅಲ್ಲ ಬೇಕಾಗಿರೋದು ಧರ್ಮರಕ್ಷಣೆ ಮಾಡಲಿಕ್ಕೋಸ್ಕರ ದೇವರು ಇದ್ದಾರೆ ಅವ್ರನ್ನ ಯಾರನ್ನ ಯಾರೂ ಬಂದು ರಕ್ಷಣೆ ಮಾಡೋ ಅವಶ್ಯಕತೆ ಇಲ್ಲ ನೀವು ನಿಮ್ಮ ಪಬ್ಲಿಸಿಟಿಗೋಸ್ಕರ ಬರ್ತಾ ಇದ್ದೀರಾ ಇಲ್ಲ ಯಾರದೋ ಒಂದು ಎಂಜಲ ಕಾಸು ತಿಂದ್ಬಿಟ್ಟು ಅದಕ್ಕೋಸ್ಕರ ಬರ್ತಾ ಇದ್ರೆ ನೀವೆಲ್ಲ ಈವೇ ನೀವು ಮಾಡಿ ಏನು ಅರಣ್ಯ ಪ್ರದೇಶ ಇತ್ತಲ್ಲ ಅರಣ್ಯ ಅಂತ ಹನ್ನೆರಡು ಹನ್ನೆರಡು ಎಕರೆ ಜಾಗಿದೆಯಲ್ಲ ಅದರಲ್ಲಿ ಏನು ಇವಾಗ ಅಸ್ಥಿ ಪಂದಿರೋ ತೆಗೆಯುವ ಒಂದು ಕೆಲಸ ನಡೀತಾ ಇದೆ ಅಲ್ಲಿ ಅಂತ ಕೇಳಿ ಇವಾಗ ಈ ಪ್ರಶ್ನೆ ಕೇಳಬೇಕು ಇವಾಗ ಆ ಬೆಟ್ಟದ ರಕ್ಷಣೆ ಮಾಡ್ಲಿಕ್ಕೆ ಹೋಗಿ ಬೆಟ್ಟದಲ್ಲಿ ಯಾವ ರೀತಿಯಲ್ಲಿ ಏನು ವಾಮಾಚಾರ ಆಗ್ತಾ ಇರೋದಾ ಅಲ್ಲ ಅಲ್ಲಿ ಆತ್ಮಹತ್ಯೆ ಮಾಡಿದ್ರೆ ಏನೋ ಒಂದು ನಿಮಗೆ ಮೋಸ ಸಿಗ್ತಾ ಇಲ್ಲ ಸ್ವರ್ಗಕ್ಕೆ ಹೋಗ್ತೀವಿ ಅಂತ ಏನೋ ಬೋರ್ಡ್ ಹಾಕಿದ್ದೀರಾ ಇದ್ರೆ ತೋರಿಸ್ಕೊಡಿ ಅದು ಅದೇ ರೀತಿಯಲ್ಲಿ ಪಂಚಾಯತ್ ಅವರು ಪಂಚಾಯತ್ ಎಲ್ಲ ಹೇಳ ಎಲ್ಲವನ್ನೂ ನಾವು ಯು ಡಿ ಆರ್ ಮಾಡಿ ಮಾಡಿದ್ ಮಾಡಿದಿವಿ ಯು ಡಿ ಆರ್ ಮಾಡಿ ಊತ ಅಂತ ಹಂಗಾದರೆ ಈ ಹನ್ನೆರಡು ಕಿಲೋ ಹನ್ನೆರಡು ಎಕರೆ ಜಾಗದಲ್ಲಿ ಏರ್ ಸ್ವಾಮಿ ಯು ಡಿ ಆರ್ ಮಾಡಿ ಊತ ಹಾಕಿರೋದು ಎಲ್ಲಿದ್ದೀರಾ ಪಂಚಾಯತ್ ಅವರೇ ಬನ್ನಿ ಒಂದು ಸ್ಟೇಟ್ಮೆಂಟ್ ಕೊಡಿ ನೀವು ಸ್ಟಾರ್ಟಿಂಗ್ ಇದೇನೋ ಒಂದು ದೂರ ಬರುವಾಗಲೇ ಬಂದು ಸ್ಟೇಟ್ಮೆಂಟ್ ಕೊಡ್ತಾ ಇದ್ರಲ್ಲ ಎಲ್ಲವನ್ನೂ ನಾವು ಮರಣತಾ ಪರೀಕ್ಷೆ ಮಾಡಿ ಮಾಡಿರೋದು ಒಂದು ಕಡೆಯಿಂದ ಮಾಬಲ ಶೆಟ್ಟಿ ಅಂತ ಒಂದು ಡಾಕ್ಟರ್ ಬಂದು ಹೇಳ್ತಾರೆ ಅಲ್ಲಿ ನಾನು ಒಂದು ಐವತ್ತರವತ್ತೇನು ಹಾಕಿದೀವಿ ಅಂತ ಹೇಳ್ತಾ ಇದಾರೆ ಇನ್ನೊಂದು ಕಡೆ ಒಬ್ಬ ಹೇಳ್ತಾರೆ ಅಲ್ಲಿ ನಾಲ್ಕುನೂರ ಐ ನಾಕ್ನೂರ ಐನೂರ ಅಂತ ಹೇಳ್ತಾರೆ ಇದೆ ಇಲ್ಲಿ ಇವಾಗ ಇದನ್ನ ಲೆಕ್ಕನೂ ಇವಾಗ ಇದನ್ನು ಕೇಳಿ ಇವಾಗ ಪ್ರತಿಯೊಬ್ಬರು ಬಂದ್ರಲ್ಲ ಹೋರಾಟಗಾರ ತ್ಯಜವಾದ ಮಾಡ್ಲಿಕ್ಕೆ ಅಂತ ಅಂತೇಳಿ ಬಂದ್ರಲ್ಲ ಆವ ಸ್ವಾಮಿ ಬುರುಡೆ ಗ್ಯಾಂಗ್ ಅಂತ ಇಟ್ಕೊಳ್ಳಿ ನಾವು ಆ ಬುರುಡೆ್ಯಾಂಗೆ ಸತ್ಯನೋರ ತರ್ತಾರೆ ಇವಾಗ ಆ ಗ್ಯಾಂಗ್ ಸತ್ಯ ಪರವಾಗಿ ಬುರುಡೆ ಗ್ಯಾಂಗ್ ಆ ಬುರುಡೆ ಗ್ಯಾಂಗ್ ನಿಲ್ಲಿಸಿರುದೇ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಅಣ್ಣಪ್ಪ ಸ್ವಾಮಿ ಅದನ್ನ ಮೊದಲು ನೀವು ಅರ್ಥ ಮಾಡ್ಕೊಳ್ಳಿ ಗ್ಯಾಂಗ್ ಶಕ್ತಿ ಅನ್ನೋದು ಗೊತ್ತಾಗುತ್ತೆ ಬೃಡಹಂಗ ಯಾರಿಂದಲೋ ದುಡ್ಡಿಸ್ಕೊಂಡು ಬಂದು ಕೆಲಸ ಮಾಡ್ತಾ ಇಲ್ಲ ಯಾರು ತ್ಯಜವಾದ ಮಾಡಲಿ ಕೆಲಸ ಮಾಡ್ತಾಯಿಲ್ಲ ಹೊರಗೆ ಬರಬೇಕು ಧರ್ಮ ಉಳಿಬೇಕು ಅದನ್ನು ನಾಶ ಆಗಲೇಬೇಕು ಈ ಉದ್ದೇಶ ಬಂದಿರೋದು ಇದನ್ನು ಮೊದಲು ನೀವು ಅರ್ಥ ಮಾಡ್ಕೊಳ್ಳಿ ಇವಾಗ ಬನ್ನಿ ಬರ್ತಾ ಇರೋ ಐನೂರು ಐನೂರು ಕಾರು ಆರ್ನೂರು ಕಾರು ಈ ಬಸ್ ಅಂತ ತುಂಬಿಸ್ಕೊಂಡು ಬರ್ತಾ ಇದ್ರಲ್ಲ ಇವಾಗ ನೀನು ಇವಾಗ ಇದನ್ನು ಕೇಳಿ ಇವಾಗ ಇದನ್ನು ಪ್ರಶ್ನೆ ಮಾಡಿ ನಾವು ಮಾತ್ರ ಅಲ್ಲ ಪ್ರಶ್ನೆ ಮಾಡೋದು ಪ್ರತಿಯೊಬ್ಬರಿಗೂ ಪ್ರಶ್ನೆ ಮಾಡೋ ಹಕ್ಕಿದೆ ಇನ್ನು ಕೊನೆಯದಾಗಿ ಹೇಳ್ತಾ ಇದ್ದೀನಿ ನಾವು ಯಾವುದೇ ದೇವಸ್ಥಾನ ವಿರುದ್ಧ ಷಡ್ಯಂತ್ರ ಮಾಡಿಲ್ಲ ಯಾವ ವ್ಯಕ್ತಿಗಳ ವಿರುದ್ಧ ಷಡ್ಯಂತ್ರ ಮಾಡಿಲ್ಲ ನಮ್ಮ ಹೋರಾಟ ಅತ್ಯಾಚಾರಿಗಳು ಕೊಲೆಗಡುಕರು ಏನೋ ಈ ಸಣ್ಣ ಮಕ್ಕಳನ್ನು ಅತ್ಯಾಚಾರ ಮಾಡಿ ಕೊಲೆ ಮಾಡಿ ಬಿಸಾಕ್ತಾ ಇದಾರೆ ಭೂ ಮಾಡಿದ್ದಾರೆ ಕಾನೂನು ದೇಶದ ಕಾನೂನು ಉಲ್ಲಂಘನೆ ಮಾಡಿ ಕೆಲಸ ಮಾಡಲ್ಲ ಅವರ ವಿರುದ್ಧ ನಮ್ಮ ಹೋರಾಟ ಅದು ನೀವು ಏನೇನು ಮಾಡಿದ್ರೂ ಮನ ತಳ್ಳಲಿಕ್ಕೆ ಆಗೋಲ್ಲ ಕಾನೂನು ಅರಿವಿಲ್ಲದೆ ಏನಾದ್ರು ಮಾಡಿರ್ಬೋದು ಆ ಕಾನೂನು ಗೊತ್ತಿದ್ರೆ ನಾವೇನು ಮಾಡ್ತಾ ಇಲ್ಲ ಅದು ಮಾಡೋದೇ ಇಲ್ಲ ಅದಕ್ಕೆ ನಾವು ಹೇಳ್ತಾ ಇನ್ನು ಬರುವರೆಲ್ಲ ಬನ್ನಿ ಅದು ತನಿಖೆ ಸತ್ಯ ನಿಷ್ಪ ನಿಷ್ಪರ್ಶವಾಗಿ ಆಗ್ಬೇಕು ಎಂಬ ಒಂದು ಹೋರಾಟ ಮಾಡ್ಕೊಂಡು ಬನ್ನಿ ಅಲ್ಲರು ಇನ್ನು ಯಾವುದೋ ಒಂದು ಡ್ರೆಸ್ ಹಾಕೊಂಡು ಕುಣಿತ ಬಂದರಲ್ಲ ಇನ್ನೂ ಬನ್ನಿ ಯಾವುದು ಮೃತದೇಹ ಸಿಕ್ಕಿರೋದು ಮೃತದೇಹ ಆದ ನಂತರ ಈ ಕಲಬೆರ ಇದೆಲ್ಲ ಆಗಿರೋದು ಅಸ್ಥಿ ಮಂಜಿರ ಆಗಿರೋದು ಬನ್ನಿ ಅದನ್ನು ಕಪ್ಪು ಬಟ್ಟೆ ಹಾಕೊಂಡು ಕುಣ್ಕೊಂಡು ಬನ್ನಿ ಕುಡಿದಾಡ್ಕೊಂಡು ಬನ್ನಿ ಡ್ಯಾನ್ಸ್ ಮಾಡ್ಕೊಂಡು ಬನ್ನಿ ಇಲ್ಲಿ ಸಿಗ್ತಾ ಇದೆ ಸಿಗ್ತಾ ಇದೆ ಅಂತ ಇನ್ನು ಸುಮ್ಮನೆ ಕೂರಬಾರದು ನೀವು ಎಲ್ಲಿಂದರೂ ಇದು ಬರಲ್ಲ ಅಂತ ಕಾಣುತ್ತೆ ಯಾವುದು ಎಂಜಿರ ಕಾಸಿನ ಬರಲ್ಲ ಇನ್ನು ಯಾರು ಕೊಡುವರು ಅಸ್ತಿ ಅಸ್ಥಿಮಂಜಿರೋದ್ರು ಕೊಡ್ತಾರ ಅದು ಕೊಡಲ್ಲ ತಾನೆ ಅರಣ್ಯವರು ಕೊಡ್ತಾರ ಅವರು ಕೊಡಲ್ಲ ಎಸ್ ಐ ಟಿ ಕೊಡ್ತಾರೆ ಅವರು ಕೊಡಲ್ಲ ಇನ್ನು ಕೊಡೋರು ಯಾರಿಲ್ಲ ಇನ್ನು ಕುಣಲಿಕ್ಕೆ ಆಗಲ್ಲ ಅಂತ ಕಾಣಿಸುತ್ತೆ ನೀವು ಒಂದು ಕಪ್ಪೆ ಬಟ್ಟೆ ಹಾಕಿ ಕುಣ್ಕೊಂಡು ಬನ್ನಿ ಆ ಕಾಡನ್ನು ರಕ್ಷಣೆ ಮಾಡಬೇಕು ಅಲ್ಲಿರುವಂತ ಎಲ್ಲಾ ವಿಷಯವನ್ನು ತನಿಖೆ ಆಬೇಕಂತ ಕುಡಿದಾಡಿ ಬನ್ನಿ ಅಂತ ಈ ಮೂಲಕ ಏನು ಧರ್ಮ ರಕ್ಷಣೆ ಇನ್ನೊಂದು ರಕ್ಷಣೆ ಅಂತ ಬಂದವರಿಗೆ ಈ ಮೂಲಕ ನಾವು ಕೇಳ್ಕೊಳ್ತಾ ಇದ್ದೀವಿ ಈ ಧರ್ಮಸ್ಥಳ ಗ್ರಾಮದಲ್ಲಿ ಊತ ಹಾಕಿರುವಂತ ಮೃತದೇಹವನ್ನು ಅಂದ್ರೆ ಅಸ್ಥಿಪಂಜರಗಳನ್ನು ತೆಗಿಲಿಕ್ಕೆ ಯಾವೊಬ್ಬ ಮುಂದೆ ಬಂದ ಕೊನೆಗೆ ಅಲ್ಲಿ ಏನೂ ಸಿಗ್ತಾಯಿಲ್ಲ ಅಂಥೇಳಿ ಅವ್ರನ್ನ ಒಂದು ಕಡೆಯಿಂದ ಜೈಲಿಗೆ ಕಳಿಸಿದ್ದಾರೆ ಒಂದು ಕಡೆಯಿಂದ ಎಸ್ ಐ ಟಿಯವರು ತನಿಖೆ ನಡೆಸ್ತಾ ಇದ್ದಾರೆ ಅವನ ಒಂದು ಹೇಳಿಕೆ ಮೇರೆಗೆ ರಾಜ್ಯದ ಮುಖ್ಯಮಂತ್ರಿಯವರು ಇಲ್ಲಿಯ ಒಂದು ವರದಿ ಪಡೆದು ನಂತರ ಈ ಎಸ್ ಐ ಟಿಯನ್ನು ರಚನೆ ಮಾಡಿರೋದು ಎಸ್ ಐ ಟಿ ರಚನೆಯಾಗಿ ಬಂದ ನಂತರ ಏನಾಗುತ್ತಿಲ್ಲ ಅವ ಚೇಂಜ್ ಆದನ ಇದಿಲ್ಲ ಬೇರೆ ಯಾರದ ಆಮಿಷ್ ಶೆಟ್ಟಿ ಹೋಗಿರೋದಾ ಇದ ಬೆದರಿಕೆ ಯಾರೋ ಬೆದರಿಕೆ ಹಾಕಿ ಹೋಗಿರೋದಾದ ಇನ್ನೂ ಆ ಮಾಹಿತಿ ನಮಗೆ ಇನ್ನೂ ಬಂದಿಲ್ಲ ಇನ್ನೂ ಗೊತ್ತೂ ಇಲ್ಲ ಇದು ತನಿಖೆ ಆಗಲೇಬೇಕು ಇದು ತನಿಖೆ ಆಗಿ ಆಗುತ್ತೆ ಯಾವ ಉದ್ದೇಶಕ್ಕೋಸ್ಕರ ಇವಾಗ ನಮ್ಮನ್ನೆಲ್ಲ ತಂದು ಎಳೆದಾಕಿರೋದು ಏನಕ್ಕೋಸ್ಕರ ನಮ್ಮ ಹತ್ರ ಬಂದಿರೋದು ಎಂಬುದು ಗೊತ್ತಾಗಬೇಕು ಒಂದು ಕಡೆಯಿಂದ ಇದು ಷಡ್ಯಂತ್ರ ಅಂತ ಹೇಳ್ತಂದರೆ ದೇವಸ್ಥಾನದ ವಿರುದ್ಧ ಷಡ್ಯಂತ್ರ ಅಲ್ಲಿ ವ್ಯಕ್ತಿಗಳ ವಿರುದ್ಧ ಷಡ್ಯಂತ್ರ ಇದು ತನಿಖೆ ಆಗಬೇಕು ಬೇಕು ಈ ಷಡ್ಯಂತ್ರಕ್ಕೆ ಸೌಜನ್ಯಪರ ಹೋರಾಟಗಾರರು ಎಷ್ಟು ಕೋಟಿ ದುಡ್ಡನ್ನು ತಗೊಂಡಿದ್ದಾರೆ ಯಾರೆಲ್ಲ ಕೊಟ್ಟಿದ್ದಾರೆ ಇದನ್ನು ತನಿಖೆ ಆಗಲೇಬೇಕು ಇದು ನಾವೇನಾದರೂ ಕೊಟ್ಟಿರುದ ಅಲ್ಲ ನಮಗೆ ಯಾರಾದರೂ ಕೊಟ್ಟಿರುದ ಅದ ದೇವಸ್ಥಾನ ಅಲ್ಲಿ ಆ ಪ್ರಭಾವಿ ಅಲ್ಲಿ ಆ ಧರ್ಮಸ್ಥಳ ಗ್ರಾಮದಲ್ಲಿ ಆಗಿರುವಂಥ ಅತ್ಯಾಚಾರ ಕೊಲೆ ದರೋಡೆ ಭೂಕಬಳಿಕೆ ವಿರುದ್ಧ ನಾವು ಮಾತಾಡಿಸಿದಕ್ಕೆ ದೇವರ ಹೆಸರನ್ನಿಟ್ಟು ಒಂದಿಷ್ಟು ಜನರು ಕರೆಸಿ ದೇವರಿಗೆ ಅಪಮಾನ ಮಾಡ್ತಾ ಇದ್ದಾರೆ ಅಂತೇಳಿ ನಾವೇನೋ ಒಂದು ಷಡ್ಯಂತ್ರ ಮಾಡ್ತಾಯಿದ್ದೀವಿ ಅಂತೇಳಿ ನಮ್ಮ ತೇಜೋವಧಿಯನ್ನು ಕೆಲವೊಂದು ಯೂಟ್ಯೂಬ್ ಮುಖಾಂತರ ಮಾಡಿರೋದು ಅಂತ ನಮಗೆ ಗೊತ್ತಾಗ್ತಾ ಇಲ್ಲ ಪ್ರತಿಯೊಂದನ್ನು ತನಿಖೆ ಆಗಲೇಬೇಕು ಹಾಗೇ ಆಗುತ್ತೆ ನಮಗೆ ನಾವೀವಾಗಲೇ ನಮ್ಮನ್ನು ಎಸ್ ಟಿ ಟಿಯವರ ತನಿಖೆ ಮಾಡಿದ್ದಾರೆ ಆ ರೀತಿಯಲ್ಲಿ ತನಿಖೆ ಮಾಡುವಾಗ ಪ್ರತಿಯೊಂದು ಸತ್ಯವು ಹೊರಗೆ ಬಂದೇ ಬರುತ್ತೆ ಅದಕ್ಕೆ ನಾವು ಕಾಯ್ತಾ ಇದ್ದೀವಿ ಈ ಮಧ್ಯದಲ್ಲಿ ಸೌಜನ್ಯ ಮಾವ ಏನು ಧರ್ಮಸ್ಥಳ ಗ್ರಾಮದ ನೇತ್ರಾವತಿ ನದಿಯ ಪಕ್ಕದಲ್ಲಿರುವಂಥ ಬಂಗ್ಲುಗುಡ್ಡೆ ಈ ಒಂದು ಗುಡ್ಡೆಗೆ ಮಾಜರಿಗೆ ಕರ್ಕೊಂಡು ಹೋಗುವಾಗ ಹೋಗುವ ದಾರಿಯಲ್ಲಿ ಫಸ್ಟ್ ಮೇಲಾಧಿಕಾರಿಯವರಿಗೆ ಒಂದು ಎರಡು ಬುರುಡೆ ಮತ್ತು ಅದರ ಅಸ್ಥಿ ಪಂಜರನ್ನು ತೋರಿಸ್ತಾರೆ ಎರಡನೇ ಸಾರಿ ಹೋದರು ಆವಾಗ ಬರುವಾಗ ಅಲ್ಲಿಂದ ತಿರ್ಗಾ ರಿಟರ್ನ್ ಏನೇ ಎಸ್ ಐ ಟಿ ಕಚೇರಿ ಕಡೆ ಬರುವಾಗ ತಿರ್ಗಾ ಒಂದು ಐದಾರ ಐದ ಆರು ಅಸ್ಥಿ ಪಂಜರ ಬಿದ್ದುದ್ರನ್ನು ತೋರಿಸಿದ್ದಾರೆ ಇವಾಗ ನಮ್ಮ ಪ್ರಶ್ನೆ ಇವಾಗ ಅಸ್ಥಿ ಪಂಜರ ಇಲ್ಲ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ ಇವಾಗ ಮೇಲೇ ಕಾಣಿಸ್ತಾ ಇದೆ ಭೂಮಿ ಒಳಗಿರುವಂಥದ್ದಲ್ಲ ಮೇಲೇ ತೋರಿಸ್ತಾ ಇದೆ ಇಲ್ಲಿದೆ ಇದೆ ಅಂತ ಇದು ತೋರಿಸ್ತಾ ಇರೋದಲ್ಲ ಸ್ವಾಮಿ ಆ ಅಣ್ಣಪ್ಪ ಸ್ವಾಮಿ ಮಂಜುನಾಥ ಸ್ವಾಮಿ ಶಕ್ತಿ ಅಂತ ಹೇಳ್ಬೋದು ಬೇರೆ ಏನಲ್ಲ ಅವರೇ ತೋರಿಸ್ತಾ ಇರೋದು ಇದನ್ನಲ್ಲ ಒಂದು ಬುರುಡೆ ತಗೊಂಡಿದೀವಿ ಅಂತ ಹೇಳ್ತಾ ಇದ್ದಾರೆ ತರಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ ಇದೆಲ್ಲ ತಂದಿರೋದು ಎಲ್ಲ ಮೇಲೆ ಕೊಡೋದು ಭಗವಂತನೇ ಮಾಡಿಸಿರೋದು ಯಾರು ಬೇಕು ಬೇಕಂತ ಮಾಡಿರೋದು ಅಲ್ಲ ಇವೇ ನಾವು ಕೇಳ್ತಾ ಇರೋದು ನನ್ನದೊಂದು ಪ್ರಶ್ನೆ ಅಂದರೆ ಆ ಗುಡ್ಡ ಅಂದರೆ ತುಂಬ ಇದೆ ಎತ್ತರಕ್ಕೆ ಹತ್ತಿ ಹೋಗಬೇಕು ಆ ಗುಡ್ಡದ ಮೇಲೆ ಹೋಗಿ ಆ ಬೆಟ್ಟದ ಮೇಲೆ ಹೋಗಿ ಆತ್ಮಹತ್ಯೆ ಮಾಡುವಂಥ ವಿಷಯ ಏನಿದೆ ಇಲ್ಲ ಆತ್ಮಹತ್ಯೆ ಮಾಡುವವರು ನಾನು ಇದರ ಮೇಲೇ ಹೋಗಿ ಆತ್ಮಹತ್ಯೆ ಮಾಡಬೇಕಂತಾನೇ ಇದೆಯಾ ಇಲ್ಲ ಆತ್ಮಹತ್ಯೆ ಮಾಡಲಿಕ್ಕೋಸ್ಕರ ಅಲ್ಲಿ ಹೋಗ್ಬೋದು ನಿಮಗೆ ಶಾಂತಿ ಇಲ್ಲಿ ಬಂದು ಆತ್ಮಹತ್ಯೆ ಮಾಡಿದರೆ ನಿಮ್ಮ ಆತ್ಮ ಸ್ವರ್ಗಕ್ಕೆ ಹೋಗ್ತಾ ಅಂತ ಏನಾದ್ರು ಬೋರ್ಡ್ ಹಾಕಿದ್ದಾರೆ ಅಲ್ಲಿ ಮೂರನೇ ಹೇಳಿದ್ರೆ ಸರಿ ಇವಾಗ ಅವ ಬಂದಿರೋದು ಯಾರು ಆ ಭೀಮಾ ಅಂತೇಳಿ ಯಾರೊಬ್ಬ ಬಂದ ನಮಗೇನೋ ಕೊಲೆ ಮಾಡಿ ಕೊಡ್ತಾ ಇದ್ದ ಇಲ್ಲ ಅತ್ಯಾಚಾರ ಮಾಡಿ ಯಾರೋ ಕೊಡ್ತಾ ಇದ್ದರು ಅದನ್ನು ತಂದು ನಾನು ಹೂತಾಕ್ತಾ ಇದ್ದೇನೆ ಅಂತ ಒಂದು ಹೇಳಿಕೆಯನ್ನು ಹೇಳಿದ್ದಾರೆ ಕೆಲವೊಂದು ವಿಡಿಯೋಲಿ ಬರ್ತಾ ಇದೆ ನಾನು ಕೇಳ್ತಾ ಇರೋದು ಆ ಥರ ಏನಾದರೂ ಇವರಿಗೇನಾದ್ರು ಕೊಲೆ ಮಾಡಿ ಕೊಟ್ಟಿದ್ದಾರೆ ಅದನ್ನು ಇಷ್ಟು ತುಂಬ ಹೈಟ್ ಮೇಲೆ ತಗೊಂಡೋಗಿ ಏನು ಹೇಳ್ತಾ ಇದ್ರ ಅದ್ರ ಉದ್ದೇಶ ಏನಾಗಿರ್ಬೋದು ಇನ್ನು ಇನ್ನೊಂದು ಪ್ರಶ್ನೆ ಕೇಳ್ತಾ ಇರೋದು ಆತ್ಮಹತ್ಯೆ ಮಾಡುವವರು ಏನು ಎರಡು ಮೃತದೇಹ ಅಂತ ಏನು ಒಟ್ಟಿ ಆತ್ಮಹತ್ಯೆ ಮಾಡಿದರ ಒಟ್ಟಿ ಆತ್ಮಹತ್ಯೆ ಮಾಡಿದಾರಾ ಇಲ್ಲ ಈ ಕಡೆ ಇನ್ನೊಂದು ಐದು ಇದೆ ಅಂತ ಹೇಳಿದಾರ ಇದು ಐದನ್ನು ಒಟ್ಟಿ ಆತ್ಮಹತ್ಯೆ ಮಾಡಿರೋದಾ ಇನ್ನೊಂದು ಪ್ರಶ್ನೆ ಕಾಡ್ತಾ ಇರೋದು ಇವಾಗ ಅಲ್ಲಿ ಏನ ಮಡಿಕೆ ಏನ ವಾಮಚಾರ ಮಾಡುವಂಥ ಮಡಿಕೆಗಳಿತ್ತಂತ ಆ ಮಡಿಕೆ ತರೋ ಉದ್ದೇಶ ಏನು ಇದು ಯಾರು ತಂದಿರೋದು ಇದು ಯಾರಾದರೂ ಇದ್ರೆ ಹಿಂದೆ ಯಾರೋ ಒಬ್ಬರು ಇಲ್ಲ ಇಲ್ಲದೆ ಈ ಕೆಲಸ ಎಲ್ಲ ಮಾಡೋಲ್ಲ ನಾನೊಂದು ಎಂಟು ತಿಂಗಳ ಹಿಂದೆ ಒಂದು ವಿಡಿಯೋ ಮಾಡಿದೆ ನಾನು ಇಲ್ಲಿ ವಾಮಾಚಾರ ನಡೀತಾ ಇದೆ ಅದರಿಂದ ಇವರಿಗೆ ಅಭಿವೃದ್ಧಿ ಮಾಡಲಿಕ್ಕೋಸ್ಕರ ಈ ರೀತಿಯನ್ನು ಮಾಡ್ತಾ ಇದ್ದಾರೆ ಎಂಬುದನ್ನು ಒಂದು ಮಾಡಿದೆ ನಾನು ಅದು ನಮಗೆ ಹಿರಿಯರು ಮತ್ತು ಅಲ್ಲಿಯ ಸ್ಥಳೀಯರು ಹೇಳಿದ ಪ್ರಕಾರವಾಗಿ ನಾನು ಹೇಳ್ಬೋದು ಏನೋ ಬಾಯಿ ಬಂದಂಗೆ ನಾವು ಮಾತಾಡಲಿಕ್ಕೆ ಹೋಗಿಲ್ಲ ಆಗಿರೋ ಘಟನೆ ಹೌದು ಆದರೆ ಇವರು ಸಾಕ್ಷಿ ಸಮೇತ ಇಲ್ಲದೆ ನಾಶ ಮಾಡ್ತಾ ಇರುವವರು ಆ ಗ್ರಾಮದಲ್ಲಿ ಯಾರೋ ಇದ್ದಾರೆ ಇವ ನಿಮಗೆಲ್ಲ ನೋಡ್ಬೋದು ನಿಮಗೆ ಗೊತ್ತಿದೆ ಇಲ್ಲ ಗೊತ್ತಿಲ್ಲ ಅಂದರೆ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ನಾನು ಅವತ್ತು ಹೇಳ್ತಾ ಇದ್ದೀನಿ ಇವತ್ತು ಹೇಳ್ತಾ ಇದ್ದೀನಿ ಅವರೇ ನಮ್ಮನ್ನು ಈ ಹೋರಾಟ ಕೇಳಿಸಿರೋದು ಇಂಥ ಒಂದು ಹೋರಾಟಕ್ಕೆ ನಾವು ಬರುವಂಥ ದೊಡ್ಡ ವ್ಯಕ್ತಿಯೇನಲ್ಲ ಎಲ್ಲ ದೊಡ್ಡ ದುಡ್ಡಿನ ದುಡ್ಡು ಏನೋ ದುಡ್ಡಿನದಲ್ಲಿ ಮಲ್ಕೊಂಡಿರುವರಲ್ಲ ನಾವು ಆರ್ಥಿಕವಾಗಿ ದೊಡ್ಡದಾಗಿ ಏನೋ ಬೆಳೆದು ನಿಂತವರಲ್ಲ ಆದರೆ ಸಾಮಾಜಿಕವಾಗಿ ನೈತಿಕವಾಗಿ ಒಂದು ಹೋರಾಟ ಮಾಡ್ತಾಯಿದ್ದೀನಿ ಸತ್ಯಪರವಾಗಿ ಹೋರಾಟ ಮಾಡ್ತಾಯಿದ್ದೀನಿ ಧರ್ಮ ಉಳಿಬೇಕು ಅಧರ್ಮ ಯಾರು ಅಧರ್ಮದಲ್ಲಿ ಬರುತ್ತೆ ಅವ್ರು ನಾಶ ಆಗಬೇಕು ಇದು ಉದ್ದೇಶದ ಹೋರಾಟ ಮಾಡ್ತಾಯಿದ್ದೀನಿ ಆ ಒಂದು ದೇಹಕ್ಕೆ ಇದ್ದಕ್ಕೆ ಇವತ್ತು ಈ ಒಂದು ಹೋರಾಟಕ್ಕೆ ಕೈ ಜೋಡಿಸಲು ನನಗೆ ಆಗಿರೋದಂತೇಳಿ ಹೇಳ್ತಾ ಇದ್ದೆ ನಾನು ಆ ಮಂಜುನಾಥ ಸ್ವಾಮಿಯೇ ಅನ್ನಪ್ಪಸ್ವಾಮಿಯೇ ನಾನು ಇಳಿಸಿರು ಅಂತ ಹೇಳ್ತಾ ಇದ್ದೆ ಇಷ್ಟು ದೊಡ್ಡ ಶಕ್ತಿಯಲ್ಲಿರುವಾಗ ಇನ್ನೊಂದು ಪ್ರಶ್ನೆ ಕೇಳ್ತಾ ಇರೋದು ಎರಡು ತಿಂಗಳಿಂದ ಧರ್ಮಸ್ಥಳ ಆ ಏನೋ ಒಂದು ದೇವಸ್ಥಾನ ಮುಂದೆ ದೊಡ್ಡ ಛತ್ರ ಥರ ಇದೆ ಅಂತ ಅಲ್ಲಿ ಪೂಜೆ ಆಗ್ತಾಯಿದೆ ಎರಡು ತಿಂಗಳಿಂದ ಪೂಜೆ ಆಗ್ತಾಯಿದೆ ಎಸ್ ಐ ಟಿ ಬರೋ ಮುಂಚೆನೇ ಪೂಜೆ ಆಗ್ತಾಯಿತ್ತು ಎಸ್ ಪಿ ಆದರೆ ದೂರು ಕೊಡ್ತಾ ಇದ್ದೀವಿ ಅಂತ ಗೊತ್ತಾದ ಅವತ್ತಿನಲ್ಲೇ ಪೂಜಾ ಕಾರ್ಯಕ್ರಮ ನಡೀತಿದೆ ಇವತ್ತು ನಡೀತಾ ಇದೆ ಅದು ಪೂಜೆ ಮಾಡ್ತಾ ಇರೋರು ಇಲ್ಲಿಯ ಕರ್ನಾಟಕ ರಾಜ್ಯದ ಪುರೋಹಿತರು ಯಾರಲ್ಲ ಇದನ್ನು ತಿಳ್ಕೊಳ್ಳಿ ನೀವು ಕೇರಳ ರಾಜ್ಯದಿಂದ ತರಿಸಿ ಪೂಜೆ ಮಾಡ್ತಾ ಇದ್ದಾರೆ ಇವರು ಯಾರು ಇವರ ಉದ್ದೇಶ ಏನು ಇವೇಳೆ ಕೇರಳ ರಾಜ್ಯದ ಕೆಲವೊಂದು ತಂದೆ ಪುರೋಹಿತರು ಇವಾಗ ಹೋರಾಟಗಾರರ ವಿರುದ್ಧ ಏನೋ ಒಂದು ಹೇಳಿಕೆಯನ್ನು ಹೇಳ್ತಾ ಇದ್ದಾರೆ ಇವರ ಉದ್ದೇಶ ಏನಾಗಿರ್ಬೋದು ಅದು ಅಲ್ಲದೆ ಈ ಸೌಜನ್ಯ ಹೋರಾಟಕ್ಕೆ ಬರುವಾಗಲೇ ಹೇಳ್ತಾ ಇದ್ದಾರೆ ನೋಡಿ ವರ್ಷಕ್ಕೆ ಒಂದು ಇಪ್ಪತ್ತೈದು ಜನ ಪುರೋಹಿತರನ್ನು ಪಕ್ಕದ ರಾಜ್ಯದಿಂದ ಕರೆಸ್ತಂದು ಪೂಜೆ ಮಾಡ್ತಾ ಇದ್ದಾರೆ ಇದನ್ನು ತನಿಖೆ ಆಗಬೇಕು ಇದರಲ್ಲಿ ಯಾರು ಈ ವಾಮಾಚಾರ ಇರೋ ತನಿಖೆ ಆಗಬೇಕು ಇದರ ಉದ್ದೇಶ ಏನಾದ್ರೂ ತನಿಖೆ ಆಗಬೇಕು ನಾವು ಮಾಧ್ಯಮದಲ್ಲೆಲ್ಲ ನೋಡ್ತಾ ಇದ್ದೀವಿ ಅಲ್ಲಿ ಬಲಿದಾನ ಕೊಟ್ಟಿದ್ದೇವೆ ಇಲ್ಲಿ ಏನ ಬಲಿದಾನ ಕೊಡ್ತಾ ಇದ್ದೀವಿ ಭೂಮಿಯೊಳಗೆ ಏನೋ ನಿಧಿ ಇದೆ ತಗೊಳ್ಳಿಕ್ಕೆ ಬಲಿದಾನ ಇದ್ದೀವಿ ಅದೇ ಥರನೇ ಇದು ಏನೋ ಹಂಗಾರೆ ಆ ಬೆಟ್ಟ ಬಲಿದಾನಕ್ಕೋಸ್ಕರ ಇರೋದಾ ಇನ್ನೊಂದು ಆ ಬೆಟ್ಟದ ಮೇಲೆ ಒಂದು ಇದಿದೆ ಅಂತ ಯಾವುದೋ ಫೌಂಡೇಶನ್ ಇದೆ ಅಂತ ಹಂಗಾರೆ ಆ ಫೌಂಡೇಶನ್ ಏನಕ್ಕೋಸ್ಕರ ಇರೋದು ಇದು ಪ್ರತಿಯೊಂದನ್ನು ತನಿಖೆ ಆಗಲೇಬೇಕು ಇದೊಂದಲ್ಲ ಈ ಈ ಒಂದು ಹೋರಾಟ ಈ ಒಂದು ತನಿಖೆ ಎಲ್ಲೋಗಿ ಅಂತ ಯಾರಿಗೂ ಹೇಳಲಿಕ್ಕೆ ಆಗ್ತಾಯಿಲ್ಲ ಆ ಒಂದು ದಾರಿಯಲ್ಲಿ ಹೋಗ್ತಾ ಇದೆ ನಾವು ಇವತ್ತೊಂದು ನೆನೆಸಿದೆ ಅದು ನಾಳೆ ಒಂದಾಗ್ತಾ ಇದೆ ಇದು ಯಾರು ಎಣಿಸಿದ್ರಲ್ಲ ಈ ರೀತಿಯಲ್ಲಿ ಆಗ್ತಾ ಇದೆ ಈ ರೀತಿಯಲ್ಲಿ ಬರ್ತಾ ಇದೀವಿ ಅಂತ ಆ ಶಕ್ತಿಯೇ ಆ ಏನಾದ ಧರ್ಮಸ್ಥಾನ ಮಂಜುನಾಥ ಶಕ್ತಿ ಅನ್ನಪ್ಪನ ಶಕ್ತಿ ಇದೆ ಅದೇ ಇದು ಇರೋದು ಸತ್ಯ ಸಹಾಯ ಅಲ್ಲ ಸತ್ಯ ಇವತ್ತಾಳ ನಾಳೆ ಹೊರಗೆ ಬಂದೇ ಬರುತ್ತೆ ಒಂದಿಷ್ಟು ದಿನ ನಮ್ಮ ನಮಗೆ ಒಂದಿಷ್ಟು ಅಂದರೆ ಮಾನಸಿಕವಾಗಿ ತೊಂದರೆ ಕೊಡೋ ರೀತಿಯಲ್ಲಿ ನೋಡೋರು ಆದರೆ ಯಾವುದೇ ರೀತಿಯಲ್ಲಿ ನನಗೆ ನಮಗೆ ಮಾನಸಿಕವಾಗಿ ಎಸ್ ಐ ಇರೋ ತೊಂದರೆಯನ್ನು ಕೊಟ್ಟಿಲ್ಲ ನಾವು ಹೇಳಿದೆವಲ್ಲ ಒಳ್ಳೆ ರೀತಿಯಲ್ಲಿ ತನಿಖೆ ಮಾಡ್ತಾ ಇದ್ದಾರೆ ಅವರಿಗೆ ನಾವು ತಪ್ಪಿದ್ದರೆ ಏನಾದರೂ ಕಾನೂನು ಅರಿವಿಲ್ಲದ ಏನಾಗಿದ್ದರೆ ಅದನ್ನು ಹೇಳ್ತಾ ಇದೀವಿ ನಾವು ಅದರತ್ತೂ ಬೇಕು ಬೇಕಂತ ಇಲ್ಲಾರೆ ದೇವಸ್ಥಾನ ತೇಜೋದೆ ಮಾಡಲಿಕ್ಕೆ ಇನ್ನೊಂದು ವ್ಯಕ್ತಿ ತೇಜೋದೆ ಮಾಡಲಿಕ್ಕೆ ನಾವು ಯಾವುದೇ ಕೆಲಸವನ್ನು ಹಿಂದಿನದಾಗ ಮಾಡಿಲ್ಲ ಯಾರಿಗೂ ಒಂದು ರೂಪಾಯಿ ನಾವು ಇಸ್ಕೊಂಡಿಲ್ಲ ಅದು ಮಾತ್ರ ನಿಮಗೆ ಎಲ್ಲರಿಗೂ ನಾವು ಹೇಳ್ತೀವಿ ಸತ್ಯವರೆಗೆ ಬರಲಿ ಆ ಏನು ಆ ಧರ್ಮಸ್ಥಳ ಗ್ರಾಮಲ್ಲಾಗಿರುವಂಥ ಅತ್ಯಾಚಾರ ಕೊಲೆ ದರೋಡೆ ಭೂ ಕಬ್ಳಿಕೆ ಅದು ಸತ್ಯ ಅದನ್ನು ಜನರಿಗೆ ಸತ್ಯನೂ ಹೊರಗೆ ತಿಳಿಸೋ ಕೆಲಸವನ್ನು ಎಲ್ಲರೂ ಮಾಡಲಿ ಅಂತ ಈ ಮೂಲಕ ಎಲ್ಲರಲ್ಲೂ ತಿಳಿಸ್ಕೊಳ್ತಾರೆ पब्लिक इंपैक्ट जनशक्त निर्णायक